ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರೂ ಹೇಗಿದ್ದೀರಾ? ಇವತ್ತಿನ ಈ ನಮ್ಮ ಎಪಿಸೋಡ್ಗೆ ನಿಮ್ಮ ಪ್ರೀತಿಯ ROOPA PRABHAKAR ಕಡೆಯಿಂದ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕನಕಪುರ ರಸ್ತೆಯಲ್ಲಿರುವಂತ ಕನಕಪುರ ಕನಕಪುರ ರಸ್ತೆಯಲ್ಲಿರುವಂತ ಕಸ್ತೂರಿ ಅವರ ಮನೆಗೆ ಬಂದಿದ್ದೀನಿ. ಸೊ ಕಸ್ತೂರಿ ಅವರು ನನ್ನ ಎಪಿಸೋಡ್ ಅಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಅಂದ್ರೆ ಏನೋ ಒಂದು ವಿಶೇಷವಾದ ಅಡುಗೆ, ಕ್ವಿಕ್ ಆಗಿ ಆಗುವಂತ ಅಡುಗೆ ಅಂಡ್ ಎಲ್ಲಾರ್ಗು ಇಷ್ಟ ಆಗುವಂತ ಅಡುಗೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವಾಗ ಸಣ್ಣವ್ರು ತಿಂತಾರೆ, ದೊಡ್ಡವ್ರಿಗೆ ಇಷ್ಟ ಆಗಲ್ಲ, ದೊಡ್ಡವ್ರು ತಿಂತಾರೆ, ಸಣ್ಣವ್ರಿಗೆ ಇಷ್ಟ ಆಗಲ್ಲ, ಆ ತರ ಅಲ್ಲ. ಇವ್ರದಂತಹ ಎಲ್ಲಾ ವಯಸ್ಸಿನವ್ರಿಗೂ ಇಷ್ಟ ಆಗುವಂತ ಅಡುಗೆ, ಕ್ವಿಕ್ ಆಗಿ ಆಗ್ಬಿಡುವಂಥದ್ದು. ಸೊ ಇವತ್ತು ನಮಗೋಸ್ಕರ ಫಸ್ಟ್ ಆಫ್ ಆಲ್ ನಮಸ್ಕಾರ ಕಸ್ತೂರಿ ಅವರೇ, ಹೇಗಿದ್ದೀರಾ?
ನಮಸ್ಕಾರ Roopa, First class.
Very nice. So ಇವತ್ತು ಫುಲ್ ಬ್ಲೂ ಬ್ರೈಟ್ ಆಗಿ ಕಾಣಿಸ್ತಾ ಇದ್ದೀರಾ ಇವತ್ತು.
Oh, thank you.
And for the very first time ನಿಮ್ ಬಾಲ್ಕನಿಲಿ ಕೂಡ ಶೂಟ್ ಮಾಡ್ತಾ ಇದೀವಿ ನಾವು.
ಹಾ,
ಚೆನ್ನಾಗಿದೆ ಮೇಕ್ ಓವರ್ ಆಕ್ಚುಲಿ ಇವಾಗ ಬಾಲ್ಕನಿದು.
ಹೌದಾ, thank you.
ಹಾ, So ಇದು ಈ ಒಂದು ಗ್ಯಾಪ್ ಅಲ್ಲಿ ನೀವು ಇದ್ರು ಮಾಡಿದೀರಾ ಅನ್ಸುತ್ತೆ ಹಾಗಿದ್ರೆ.
ಇಲ್ಲ, ಇದು ಮಾಡಿ ಆಗ್ಲೇ ಒಂದ್ ವರ್ಷ ಆಯ್ತು.
ಹಾ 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 ಹಾ
ಆ, ಜಾಸ್ತಿ ಬರಲ್ಲ, ಮಕ್ಕಳು ಏನಾದ್ರು ಬಂದ್ರೆ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಹ್ಮ್ ಸುಮ್ನೆ ಇದು ಸನ್ ರೂಮ್ ತರ ಮಾಡೋಣ ಅಂತ ಮಾಡಿದೀವಿ.
ಕರೆಕ್ಟ್, ನೈಸ್.
ಇನ್ನೂ ಎಲ್ಲ ಮೇಕ್ ಓವರ್ ಆಗಿಲ್ಲ, ಮಾಡ್ಬೇಕಿನ್ನು.
ಹಾ, ಉಯ್ಯಾಲೆಗೆ ಎಲ್ಲ ಹಾಕೋ ಪ್ಲಾನ್ ಇದೆಯಾ? ಮಕ್ಕಳು ಅಂದ್ರಲ್ಲ ಅದಕ್ಕೆ ಕೇಳಿದ್ ನಾನು.
ಏನಂದ್ರಿ?
ಸ್ವಿಂಗ್ ಸ್ವಿಂಗ್ ಹಾಕೋ ಪ್ಲಾನ್ ಇದೆಯಾ ಅಂತ.
ಸ್ವಿಂಗು ಇಲ್ಲಿ ಹಾಕಿದ್ರೆ ಸ್ವಲ್ಪ ಕಷ್ಟ ಆಗತ್ತೆ ಅಂತ ನಾನು ಹಾಕಿಲ್ಲ ಇನ್ನ, ನೋಡೋಣ.
ಹೌದಾ? ಯಾಕಂದ್ರೆ ಮಕ್ಕಳೆಲ್ಲ ಸ್ವಲ್ಪ ಜೋರಾಗೆ ಆಡ್ತಾರೆ.
ಹೌದು, <laughs> ಕರೆಕ್ಟ್.
ಇವರಿಗೆ ಮಕ್ಕಳು ತುಂಬಾ ಇಷ್ಟ, ಅಂದ್ರೆ ಇವ್ರ ಮೊಮ್ಮಕ್ಕಳಿದಾರಲ್ಲ, ಸೊ ಹಾಗಾಗಿ ಇವ್ರಿಗೆ ತುಂಬಾ ಇಷ್ಟ. Because ನನಗೂ ಪರ್ಟಿಕ್ಯುಲರ್ ಆಗಿ ಯಾವಾಗ್ಲೂ ಫೋನ್ ಮಾಡಿದಾಗ ಕೇಳ್ತಾರೆ, ಆಲಪ್ ಬಗ್ಗೆ ವಿಚಾರಿಸ್ಕೊಳ್ತಾರೆ, ಆಲಪ್ನ ಕರ್ಕೊಂಡ್ ಬಾ ಅಂತಿರ್ತಾರೆ. ಸೊ ಇವತ್ತು ಏನ್ ನಮಗೋಸ್ಕರ ವಿಶೇಷವಾಗಿ ಏನ್ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಒಂದು ಹೆಲ್ತಿ ಸ್ಯಾಲಡ್ ಮಾಡೋಣ.
ಓ Super, ಸಮ್ಮರ್ಗೆ.
ಆ, ಎಲ್ಲ ಸಮ್ಮರ್ಗೆ ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ ಹಾ
ಸೊ ಎಲ್ಲ ತರಕಾರಿ ಹಾಕ್ಬಿಟ್ಟು, ಮನೇಲಿರೋ ತರಕಾರಿಗಳು ಏನೇನಿರುತ್ತೋ, ಕ್ಯಾರೆಟ್ ಇರುತ್ತೆ, ಹುರುಳಿಕಾಯಿ, ಆಮೇಲೆ ಸೌತೆಕಾಯಿ ಇರುತ್ತೆ, ಕ್ಯಾಬೇಜ್ ಇರುತ್ತೆ, ಕ್ಯಾಬೇಜ್ ಅಂದ್ರೆ ಎಲೆಕೋಸು ಇರುತ್ತೆ, ಅದೆಲ್ಲ ಹಾಕ್ಬಿಟ್ಟು ಮಾಡ್ಬಿಡ್ಬೋದು.
ಹ್ಮ್ ಹ್ಮ್ ಓ ವೆರಿ ನೈಸ್.
ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ತುಂಬಾ ಈಸಿ.
ಯಾಕಂದ್ರೆ ಸಮ್ಮರ್ ಅಲ್ಲಿ ಸಾಮಾನ್ಯ ಏನು ತಿನ್ಬೇಕು ಅನ್ಸಲ್ಲ, ಈ ತರದೇನೋ ಲೈಟ್ ಫುಡ್ ಅಥವಾ ಕುಡಿಯಕ್ಕೆ ಏನಾದ್ರು ಕೊಟ್ರೆ ಸಾಕು ಅನ್ನಿಸ್ತಿರುತ್ತೆ.
ಹೌದು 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 ಹೌದು. ಆಮೇಲೆ ಸ್ವಲ್ಪ ಹೆಲ್ತಿ ಆಗೋಕ್ಕೋಸ್ಕರ ಒಂದ್ ಒಂದೆರಡು ಬಾದಾಮಿ ಅಥವಾ ನೀವು ಕ- ಏನು ಕಾಬೂಲಿ ಚೆನ್ನ ಅಥವಾ ರಾಜ್ಮಾ ಏನ್ ಬೇಕಿದ್ರು ಹಾಕ್ಬೋದು, ಅಥವಾ ಮೊಳಕೆ ಬರ್ಸಿರೋ ಹುರುಳಿ ಕಾಳು ಅಥವಾ ಹೆಸರು ಕಾಳು ಹಾಕಿನೂ ಮಾಡ್ಬೋದು.
ಹಾ, ಪ್ರೋಟೀನ್ ಸೋರ್ಸ್ ತರ. ಹೌದಾ?
ಏನ್ ಬೇಕಿದ್ರು ಹಾಕಿ ಮಾಡ್ಬೋದು. ಆಯ್ತಾ,
ಓಕೆ ಸರಿ. ಹಾಗಿದ್ರೆ ಆಲ್ಮೋಸ್ಟ್ ಇಂಗ್ರೀಡಿಯೆಂಟ್ಸ್ ಗೊತ್ತಾಗ್ತಾ ಬರ್ತಿದೆ, ಇನ್ ತಡ ಯಾಕೆ, ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಪಕ್ಕಾ ನೋಡ್ಕೊಂಡು ಮಾಡೋ ಮೆಥಡ್ ಅನ್ನು ಅಡಿಗೆ ಮನೆಗೆ ಹೋಗಿ ತಿಳ್ಕೊಳ್ಳೋಣ. ಓಕೆ ಬನ್ನಿ ಕಸ್ತೂರಿ ಅವರೇ, ಹೋಗೋಣ.
ಹೋಗೋಣವಾ? ಓಕೆ.
ಸಲಾಡ್ಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ?
ಹ್ಮ್ ಇದು ಲೆಟ್ಟೂಸು ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಒಂದೊಂದೇ ಹೇಳ್ತಾ ಹೋಗ್ಬಿಡಿ ಪ್ಲೀಸ್. ಹ್ಮ್ Let is ಐಸ್ಬರ್ಗ್ ಅಂತಾನು ಅಂತಾರಲ್ವಾ?
ಸೌತೆಕಾಯಿ, ಹೌದು.
ಹಾ
ಆಮೇಲೆ ಆ, ಸೌತೆಕಾಯಿ, ಪನ್ನೀರು, ಎಲೆಕೋಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು.
ಹ್ಮ್ ಓ ಪನ್ನೀರ್,
ಆಮೇಲೆ ರಾಜ್ಮಾ ನಿನ್ನೆ ರಾತ್ರಿ ನೆನೆಸಿದ್ದೆ, ಬೇಯಿಸ್ಬಿಟ್ಟು ಅದ್ರ ಜೊತೆ ಒಂಚೂರು ಬಾದಾಮಿ ಹಾಕಿದ್ದೀನಿ. ಅವಕಾಡೋ ಇದ್ರೆ ಅವಕಾಡೋ ಹಾಕಿ, ಇಲ್ದಿದ್ರೆ ಹಾಕ್ದಿದ್ರು okay.
avocado is also butter fruit ಅಲ್ವಾ?
ಇದಿಷ್ಟು. ಹಾ,
ಬಾದಾಮಿ ನೆನೆಸಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀರಾ.
ಸಿಪ್ಪೆತೆ ಹಾಗನೂ ಹಾಕ್ಬೋದು, ಅದು ಡಿಪೆಂಡ್ಸ್.
ಹಾ ಓಕೆ.
ಓಕೆ, ನಿಮ್ಗೆ ಅದೇ.
ನಿಂಬೆ ಹಣ್ಣು, ಶುಂಠಿ ಇದೆ, ಆಲಿವ್ ಆಯಿಲು, ಉಪ್ಪು.
ಹಾ, ಮತ್ತೆ ಹನಿ ಹನಿ ಒಂದ್ ಎರಡು ಸ್ಪೂನ್ ಹನಿ ಬೇಕು ಇದಕ್ಕೆ.
ಮತ್ತೆ ಪೆಪ್ಪರ್ ಅಂಡ್ ಸಾಲ್ಟ್, ಇದಿಷ್ಟು.
ಓಕೆ. ಹ್ಮ್
ಈಗ ನಾ ಹನಿ ಎರಡು ಸ್ಪೂನ್ ಹನಿ ತಗೊಂಡಿದ್ದೀನಿ ಮಿಕ್ಸಿನಲ್ಲಿ.
ಹ್ಮ್ ಓ, ಇದೇನು ಡ್ರೆಸ್ಸಿಂಗ್ ಇದು?
ಇದೆಲ್ಲ ಡ್ರೆಸ್ಸಿಂಗ್ ಮಾಡ್ತಾ ಇದ್ದೀನಿ.
ಹಾ.
ಇದಕ್ಕೆ ನಿಂಬೆಹಣ್ಣು ಹಾಕ್ಬಿಡೋಣ
ಹ್ಮ್ ಎರಡು ಟೇಬಲ್ ಸ್ಪೂನ್ ಇದು ತಗೊಂಡಿದ್ದೀರಾ ನೀವು ಹನಿ?
ಗಟ್ಟಿ. ಹಾ ಹನಿ ತಗೊಂಡಿದ್ದೀನಿ.
ಹಾ,
ಸ್ಯಾಲಡ್ಗೆ ಅದೊಂದು ಸ್ವಲ್ಪ ಸ್ವೀಟ್ ಅಂಡ್ ಇದು ಇದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ.
ಹೌದು. ಉಪ್ಪು, ಹುಳಿ, ಖಾರ, ಸಿಹಿ ಎರಡು ಇರಬೇಕು, ಅವಾಗ ಚೆನ್ನಾಗಿರುತ್ತೆ ಅದು.
ಹಾ, ಮೂರು ಇರುತ್ತೆ. ಹ್ಮ್ ಹೌದು.
ಹಾ, ನಂಗೆ ನೀವು ನಿಂಬೆಹಣ್ಣು ಹಿಂಡ್ತಾ ಇರೋ ಸ್ಟೈಲು ಆಕ್ಚುಲಿ ನಾವು ನಿಂಬೆಹಣ್ಣು ದೀಪ ಮಾಡುವಾಗ ಹಿಂಡ್ತೀವಿ ಗೊತ್ತಾ, ಆ ತರ ಇದಾಗ್ತಾ ಇದೆ ಅದು ನೀಟಾಗಿ.
ಹ್ಮ್ ಹಾ, ಹೌದಾ?
ಹಾ,
ಇದು ಗಟ್ಟಿ ಇದೆ ಸ್ವಲ್ಪ, ನಿಂಬೆಹಣ್ಣು ಹಸಿರಿಗಿದೆಯಲ್ಲ, ಹ್ಮ್ ಕಾಯಿ ಥರ ಇದೆ ಸ್ವಲ್ಪ, ಬಟ್ ಓಕೆ.
ಹೌದು, ಕಾಯಿ. ಹ್ಮ್
ನೀವು ಬ
ಇದು ನಿಮಗೆ ಯಾರು ಹೇಳ್ಕೊಟ್ಟಿದ್ದು ಸ್ಯಾಲಡು?
ನಾನೇ ಸುಮ್ಮನೆ ಮಾಡ್ತಾ ಇರ್ತೀನಿ.
ಹ್ಮ್
ಏನೇನು ಹಾಕ್ತೀನೋ ಒಂದೊಂದ್ಸಲ ರೆಡ್ ಚಿಲ್ಲಿ ಪೌಡ್ರ್ ಹಾಕಿ ಮೆಕ್ಸಿಕನ್ ಮಾಡ್ತೀನಿ.
ಓ,
ಏನು ಆ ಚಿಪೋಟ್ಲೆ ಸಾಸ್ ಅಂತ ಬರುತ್ತೆ, ನೀವು ಮನೇಲೂ ಮಾಡ್ಬೋದು ಚಿಪೋಟ್ಲೆ ಸಾಸ್ನ.
ಹೌದು ಹೌದು, ಕ್ಯಾಪ್ಸಿಕಮ್ ಹಾಕಿ.
ಹಾ, ಅಲ್ಲ, ಈರುಳ್ಳಿ ಮತ್ತೆ ಟೊಮೆಟೊಸ್ ಎಲ್ಲ ಹಾಕಿ ಚಿಪೋಟ್ಲೆ ಸಾಸ್ ಅಂತ ಮಾಡ್ತಾರೆ, ಅದು ಕೂಡ ಮಾಡ್ಬೋದು.
ಹಾ ಹಾ ಓಕೆ.
ಈಗ ನಾವು ಹನಿ ಮತ್ತೆ ನಿಂಬೆಹಣ್ಣು ಹಾಕಿದ್ದೀನಿ.
ಹ್ಮ್ ಹೌದು.
ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ.
ಓ, ತುರಿದಿಟ್ಕೊಂಡಿದ್ದೀರಾ.
ಹಾ, ತುರಿದಿಟ್ಕೊಂಡಿರೋ ಒಂದು ಎರಡು ಸ್ಪೂನ್ ಶುಂಠಿ.
ಹ್ಮ್ ಒಂದು ಎರಡು ಸ್ಪೂನ್ ಜೇನುತುಪ್ಪಕ್ಕೆ ಆ, ಒಂದು ಕಂಪ್ಲೀಟ್ ನಿಂಬೆ ರಸನ ಹಾಕಿದ್ರು, ಮತ್ತೆ ಒಂದು ಎರಡು ಸ್ಪೂನ್ ಅಷ್ಟು ಶುಂಠಿ ತುರಿ.
ಹಾ, ಅಷ್ಟು ಹಾಕಿದ್ದೀನಿ.
ಶುಂಠಿ ತುರಿ. ಓಕೆ, ನೈಸ್.
ಇದನ್ನ ಮಿಕ್ಸಿ ಮಾಡ್ಕೊಂಡ್ಬಿಡೋಣ, ಯಾಕಂದ್ರೆ ಶುಂಠಿದು ರಸ ಚೆನ್ನಾಗಿ ಇಳಿಯತ್ತೆ ಅಂದ್ಬಿಟ್ಟು.
ಹ್ಮ್ ಪನ್ನೀರು ಹಸಿ ಇದಲ್ವಾ ಇದು? ಅಂದ್ರೆ ಏನು ನೀವು ಫ್ರೈ ಮಾಡಿ ಆ ಥರ ಏನು ಮಾಡಿಲ್ಲ?
ಪನ್ನೀರ್ ಏನು ಮಾಡಿಲ್ಲ, ಏನು ಮಾಡಿಲ್ಲ, ಯಾವುದನ್ನು ಬೇಯಿಸಿಲ್ಲ.
ಹ್ಮ್
ಇದನ್ನ ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ಒಂದ್ಸಲ, ಆಮೇಲೆ ಹಾಕ್ತೀನಿ ಎಲ್ಲ.
ಅದಕ್ಕೆ ಉಪ್ಪು ಪೆಪ್ಪರು ಏನು ಬೇಡವಾ? ಓಕೆ. ಹಾ.
ಈಗ ಇದನ್ನ ಸದ್ಯ ಮೇಲ್ ಬರ್ದಿದ್ರೆ ಸಾಕು. ಈ ಥರ ಮಾಡಿಕೊಂಡು ಇದನ್ನ ತೆಗೆದಿಟ್ಕೊಂಡು, ಓಕೆ, ಇದಕ್ಕೆ ಆಲಿವ್ ಆಯಿಲ್ ಒಂದು ಎರಡು ಸ್ಪೂನ್ ಆಲಿವ್ ಆಯಿಲ್ ಹಾಕ್ಕೊಳ್ಳಿ.
ಹ್ಮ್ ಹ್ಮ್ ಓ, ಇದು ಎಮಲ್ಸಿಫೈ ಆಗ್ಲಿ ಅಂತ ನಾವು ಇವಾಗ ಗ್ರೈಂಡ್ ಮಾಡಿದ್ದು.
ನೀವು ಬೇಕಾದರೆ ನಿಮಗೆ ಹಾ ನಿಮಗೆ ಇದು ಆ ಶುಂಠಿದು ಅಷ್ಟು ಟೇಸ್ಟ್ ಬೇಡ ಅಂದರೆ ಸೋಸ್ಕೊಂಡ್ಬಿಡಿ.
ಹಾ, okay.
It depends.
ಹಾ.
Okay, olive oil ಒಂದು ಎರಡು ಸ್ಪೂನ್ ಆಲಿವ್ ಆಯಿಲ್ ಹಾಕ್ತೀನಿ ನಾನು.
hmm ಹ್ಮ್ ಹ್ಮ್ ಅಂಡ್ ಆಲಿವ್ ಆಯಿಲೇ ಹಾಕ್ಬೇಕಾ
ಎಕ್ಸ್ಟ್ರಾ ವರ್ಜಿನ್ನೇ ತಗೊಳ್ಳಿ, ಬೇರೆ ಬೇಡ. ಆಲಿವ್ ಆಯಿಲ್ ಹಾಕ ಯೂಶಲಿ ಬೇಕಾದ್ರೆ ಸನ್ಫ್ಲವರ್ ಆಯಿಲು ಹಾಕ್ಬೋದು, ನಾನು ಆಲಿವ್ ಆಯಿಲ್ ಹಾಕ್ತೀನಿ.
ಸ್ಯಾಲೆಡ್ಗೆಲ್ಲ? ಆಲಿವ್ ಆಯಿಲ್ ಹೆಲ್ದಿ ಕೂಡ ಅದು, ಅಂಡ್ ಆಲ್ಸೋ ಟೇಸ್ಟ್ ಅದೇ ಬೆಟರ್ ಆಗಿರುತ್ತೆ ಅಲ್ವಾ?
ಹಾ ಹೌದು ಹೌದು ಹೌದು. ಇದಕ್ಕೆ ಸ್ವಲ್ಪ ಸಾಲ್ಟು, ಈ ಸಾಲ್ಟ್ ಒಂದು ಒಂದು ಟೀ ಸ್ಪೂನ್ ಸಾಲ್ಟ್ ಹಾಕ್ಕೊಳ್ಳಿ, ಆಯ್ತಾ?
ಹ್ಮ್
ಆಮೇಲೆ ಪೆಪ್ಪರು
ಹ್ಮ್ ಓ, ಖಾರ ಅಂತ ನಾವು ಇದನ್ನೇ ಅಲ್ವಾ ಹಾಕ್ತಿರೋದು?
ಹೌದು.
ಬೇರೆ ಇನ್ನೇನು ಹಾಕ್ತಿಲ್ಲ ಖಾರಕ್ಕೆ.
ಹ್ಞೂ ಹ್ಞೂ
ಓಕೆ. ನೀವು ಸ್ಯಾಲಡ್ ಅವಾಗವಾಗ ಮಾಡ್ತಾ ಇರ್ತೀರಾ ಹೇಗೆ?
ಪೆಪ್ಪರ್ ಒಂದು ಸ್ವಲ್ಪ ತುಂಬ ಮಾಡ್ತೀವಿ.
ಹೌದಾ?
ಇದು ಪೆಪ್ಪರ್ ಆಯಿತಾ, ಅಷ್ಟೇ.
ಹ್ಮ್
ಇದು ಡ್ರೆಸ್ಸಿಂಗು ಸ್ಯಾಲಡ್ಸ್ಗೆ.
ಹ್ಮ್
ಈಗ ಒಂದೊಂದೇ ತರಕಾರಿ ಇರುತ್ತಲ್ಲ, ಅದನ್ನು ಬೌಲ್ಗೆ ಹಾಕ್ಕೊಳ್ಳೋಣ.
ಹ್ಮ್ ಹ್ಮ್
ಫಸ್ಟ್ ನಾನು ಕ್ಯಾಪ್ಸಿಕಮ್ ಹಾಕ್ಕೋತಾ ಇದ್ದೀನಿ.
ಎಷ್ಟು ತಗೊಂಡಿದ್ದೀರಾ ಕ್ಯಾಪ್ಸಿಕಮ್ ಇದು?
ಒನ್ ಥರ್ಡ್,
ಹಾ, ಕಾಲು ಕಾಲು ಇಲ್ಲ, ಕಾಲ್ಗಿಂತ ಒಂಚೂರು ಕಡಿಮೆ.
ಕಾಲ್ಗಿನ ಕಡಿಮೆ. ಮತ್ತು ಕ್ಯಾರೆಟು ಅರ್ಧ, ಒಂದು ಸಣ್ಣ ಕ್ಯಾರೆಟಲ್ಲಿ ಅರ್ಧ ತೊಗೊಂಡಿದ್ದೀನಿ.
ಹಾ. ಹ್ಮ್
ಎಲ್ಲ ಒಂದೇ ಥರ ಕುಯ್ಕೊಳ್ಳಿ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ.
ಹ್ಮ್ ಹ್ಮ್
ತಿನ್ನೋದು ಟೇಸ್ಟ್ ಎಲ್ಲ ಒಂದೇ ಇರುತ್ತೆ ಹೆಂಗೆ ಕುಯ್ಕೊಂಡ್ರು, ಬಟ್ ಒಂದೇ ಥರ ಕುಯ್ದಾಗ ಒಂಥರ ಚೆನ್ನಾಗಿ ಕಾಣುತ್ತೆ ಅಂತ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ ತರಕಾರಿ ಎಲ್ಲ.
<laughs> ಕರೆಕ್ಟ್. ಹಾ,
ಸೊ ಜೂಲಿಯನ್ ಅಂತಾರೆ ಇದು, ಈ ಥರ ಮಾಡೋದು.
ಹೌದು, ಕ್ಯಾಬೇಜ್.
ಆಮೇಲೆ ಕ್ಯಾಬೇಜ್ ಹಾಕಿದೆ, ಮತ್ತು ಲೆಟ್ಟೂಸು.
ಹ್ಮ್
ನಾ ಟೊಮೆಟೊ ಹಾಕ್ತಾ ಇಲ್ಲ.
ಸಾಗಿ ಆಗ್ಬಿಡತ್ತೆ ಅಂತನಾ?
ಹಾಂ, ಆಮೇಲೆ ಇದು ಪನ್ನೀರ್ ಹಾಕ್ತಾ ಇದ್ದೀನಿ
ಹ್ಮ್ ಹ್ಮ್ ಓ, ಪನ್ನೀರ್ ಹೀಗೆ ಹಾಕ್ಬಿಡೋದು, ಫ್ರೈ ಮಾಡ್ಕೊಳ್ಳೋದು ಏನ್ ಬೇಡವಾ?
ಅಷ್ಟೇ, ಏನು ಬೇಡ.
ಓಕೆ.
ನಿಮ್ಗೆ ಅವಕಾಡೋ ಇದ್ರೆ ಹಾಕಿ, ಇಲ್ದಿದ್ರೆ ಬೇಡ.
ಹ್ಮ್ ಅವಕ್ಯಾಡೋ, ಬೆಣ್ಣೆ ಹಣ್ಣು, ಬಟರ್ ಫ್ರೂಟ್.
ಹಾಂ, ಅದು ಹಾಕಿದ್ರೆ ಒಳ್ಳೇದು ಅಂತ ಹಾಕ್ತಾ ಇದ್ದೀನಿ.
ಹೌದು,
ಮತ್ತೆ ರಾಜ್ಮಾ ಮತ್ತೆ ಬಾದಾಮಿ ಬಿಡಿಸ್ಕೊಂಡೆ, ರಾಜಮಾ ಬೇಯಿಸ್ಕ ರಾಜ್ಮಾ ಬೇಯಿಸ್ಕೊಂಡಿರೋದು.
ರಾಜ್ಮಾ ಬೇಯಿಸ್ಕೊಂಡಿರೋದು. ಹ್ಮ್
ಇದಿಷ್ಟು ಹಾಕ್ಬಿಟ್ಟು ಉಪ್ಪು ಹಾಕಿದ್ದೀವಿ, ಮತ್ತೆ ಈ ಡ್ರೆಸ್ಸಿಂಗ್ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಆಯಿತು.
ಹ್ಮ್ ಹ್ಮ್ hmm So ಇದ್ರಲ್ಲೆಲ್ಲ ಬೇಯಿಸಿರೋದು ಅಂದ್ರೆ ರಾಜ್ಮಾ ಒಂದೇ, ಕರೆಕ್ಟಾ?
Your salad is ready. ಅಷ್ಟೇ. ಹ್ಞೂ ಹ್ಞೂ ಅಷ್ಟೇ.
ಕುಕ್ಡ್ ಇರೋದು. ಇದು ಇನ್ನು ಯಾವ ವೇರಿಯೇಷನ್ ಅಲ್ಲಿ ಮಾಡ್ಬೋದು? ಬೇರೆ ಏನ್ ಹಾಕ್ಬಹುದು ಇದಕ್ಕೆ?
ಏನು ತರಕಾರಿ ಹೇಳ್ತಾ ಇದ್ದೀರಾ ನೀವು?
ಹಾ, ತರಕಾರಿ ಅಥವಾ
ತರಕಾರಿ ಇದು ಸ್ವೀಟ್ ಕಾರ್ನ್ ಹಾಕ್ಬೋದು, ಮತ್ತೆ ಜುಕಿನಿ ಸ್ವಲ್ಪ ಬೇಯಿಸ್ಬಿಟ್ಟು ಹಾಕ್ಬೋದು, ಬ್ರಾಕೊಲಿ ಹಾಕ್ಬೋದು,
ಹಾ ಹಾ ಬ್ರಾಕೊಲಿ ಕರೆಕ್ಟ್, ಬೇಬಿ ಕಾರ್ನ್ ಹಾಕ್ಬೋದಾ?
ಬೇಬಿ ಕಾರ್ನ್ ಹಾಕ್ಬೋದು.
ಹ್ಮ್
ಎಲ್ಲ ಒಂದ್ ಸ್ವಲ್ಪ ಅವೆಲ್ಲ ಹಸಿ ತಿನ್ನಕ್ಕಾಗ ಆಗಲ್ಲ ಅನ್ನೋದು ಸ್ವಲ್ಪ ಬೇಯಿಸ್ಬಿಟ್ಟು ಹಾಕಿ.
ಹಾ,
You can add little water to it and then
ಬೇಕಾದ್ರೆ ಹಾಕೋಬಹುದು.
ಹಾಂ So mix well
ಹಾ. ಹ್ಮ್
ಅಷ್ಟೆ.
ಈ ಲೆಟ್ಟಿಸು ಅಷ್ಟೇ ಅಲ್ವಾ? ಫ್ರೆಶ್ ಆಗಿರುವಾಗ್ಲೇ ಇದ್ ಮಾಡ್ಬೇಕಿಲ್ಲ, ಸಾಗಿ ಆಗ್ಬಿಡತ್ತೆ.
ಫ್ರೆಶ್ ಫ್ರೆಶ್ ಹಾಂ, ಟೂ ಡೇಸ್ ಇಡ್ಬೋದು ಫ್ರಿಜ್ಜಲ್ಲಿ ಅಷ್ಟೇ, ಅದಕ್ಕೆ ಮೇಲೆ ಇಡಬೇಡಿ.
ಹ್ಮ್
ಹ್ಞೂ ಇದಕ್ಕೆ ಇನ್ನೊಂದೇನಂದ್ರೆ, ನಾನೀಗ ಡ್ರೆಸ್ಸಿಂಗ್ ಹಾಕಿದ್ದೀನಲ್ಲ, this is called lemon vinaigrette ಅಂತ.
ಹಾ,
ವಿನೆಗರ್, ಹಾಂ, ನೀವು ನಿಂಬೆಹಣ್ಣಿಲ್ಲ ಅಂದರೆ ವಿನೆಗರ್ ಹಾಕ್ಬೋದು, ಬಟ್ ನಂಗೆ ಅದು ಇಷ್ಟ ಇಲ್ಲ, ಯಾಕಂದ್ರೆ ಸಿಂಥೆಟಿಕ್ಕು, ಅದಕ್ಕೆ ಇದು ಹಾಕಿದ್ದೀನಿ.
ಲೆಮನ್ ವಿನೆಗ್ರೆಟ್. ಹ್ಮ್ ಹ್ಮ್ ಹ್ಮ್
So this is colourful after you mix carrot.
ಬೇರೆ ಡ್ರೆಸ್ಸಿಂಗ್ ಯಾವ್ದು ಹಾಕ್ಬೋದು ಇದಕ್ಕೆ?
ಹಾಂ, ಇದಕ್ಕೆ ಕ್ರೀಮ್ ಕ್ರೀಮ್ ಚೀಸ್ ಹಾಕ್ಬೋದು, ಮತ್ತು
ಆ so that will become creamy salad ಅವಾಗ.
ರಷ್ಯನ್ ಥರ ಆಗತ್ತೆ, ಆಯಿತಾ?
ಹಾ,
So this is the,
something like coleslaw ತರ ಆಗತ್ತ ಅವಾಗ.
ಹೌದು ಹೌದು.
ಹಾ,
And it's tasty.
Cream cheese ನೀವು ಮನೇಲಿ ಮಾಡ್ತೀರಾ ಅಥವಾ ತರತಾ?
ನಾನು ತಂದ್ಬಿಡ್ತೀನಿ, ಎದುರುಗಡೆ ಸಿಗತ್ತೆ, ಮನೇಲೂ ಮಾಡಬಹುದು.
ಹಾ, ಎಲ್ಲಿ ಸಿಗುತ್ತೆ ಕ್ರೀಮ್ ಚೀಸ್ ನಿಮ್ಗೆ?
ಬಟ್ ಎದುರುಗಡೆ ಲುಲು
ಹಾ, ಓಕೆ ಓಕೆ ಓಕೆ. ಹಾ, ಯಾಕಂದ್ರೆ ಕ್ರೀಮ್ ಚೀಸ್ ಎಲ್ಲಾ ಕಡೆ ಸಿಗಲ್ಲ.
ಆಕ್ಚುಲಿ ಲೂಲೂಲಿ ಸಲಾಡ್ಸೇ ಸಿಗತ್ತೆ ನಿಮಗೆ.
ಸ್ಯಾಲಡ್ ಅಂದ್ರೆ ತುಂಬಾ ಮೋಸ, ಬರೀ ಕ್ಯಾಬೇಜ್ ಹಾಕ್ಬಿಟ್ಟಿರ್ತಾನೆ, ತುಂಬಾ ಮೋಸ.
ಹಾ, ಹೌದಾ? ಅದೇ ಸಪ್ರೇಟ್ ಸಪ್ರೇಟ್ ತಗೋಬೋದಲ್ವಾ ನಾವು?
ನೀವು ಇದಕ್ಕೆ ಮ್ಯಾಂಗೋ ಹಾಕ್ಬೋದು, ರಾ ಮ್ಯಾಂಗೋ ಚೆನ್ನಾಗಿರತ್ತೆ, ಇಲ್ಲ ಮ್ಯಾಂಗೋ ಫ್ರೂಟ್.
ರಾ ಮ್ಯಾಂಗೋ. ಹ್ಮ್
ಇದಕ್ಕೊಂದು ಆ್ಯಪಲ್ ಹಾಕ್ತೀನಿ ನಾನು, ಇನ್ನೂ ಟೇಸ್ಟ್ ಬರುತ್ತೆ.
ಹ್ಮ್ ಓ, ಇವಾಗ ಹಾಕ್ತೀರಾ ಆಪಲ್?
ಹಾ ಹಾಕ್ತೀನಿ, ಆ್ಯಪಲ್ ಚೆನ್ನಾಗಿರುತ್ತೆ.
ನೈಸ್. ಹೌದು, ಆಕ್ಚುಲಿ ಲೂಲು ಮಾಲಲ್ಲಿ ಸೆಪ್ರೇಟ್ ಸೆಪ್ರೇಟ್ ಆಗಿ ಸ್ಯಾಲಡ್ಸ್ ಸಿಗುತ್ತಲ್ಲ. ನಾವು ಒಂದ್ಸಲ ಕಾಳದೆಲ್ಲ ತಗೊಂಡಿದ್ವಿ.
ಹ್ಮ್
ಆಕ್ಚುಲಿ ಕಾಳದೆಲ್ಲ ಸ್ಯಾಲಡ್ ಇಷ್ಟ ಆಯ್ತು.
ಹೌದಾ?
ಹಾ, ಬರೀ ಕಾಳುಗಳು.
ಕಾಳ್ದು ಓಕೆ, ಬಟ್ ಇದು ಬೇರೆ ಸ್ಯಾಲಡು ಅವನು ತುಂಬಾ ಮೋಸ ಮಾಡಿದ್ದಾನೆ.
ಹ್ಮ್ ಅದೇ ಅದನ್ನ ಟ್ರೈ ಮಾಡಿಲ್ಲ ನಾನು ಬೇರೆ ಸ್ಯಾಲಡ್. ಈ ಬೌಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಈಗ salad bowl, so colourful.
ಇದು ಆ್ಯಪಲ್.
Rajma protein, paneer protein, fibre content ಇದೆ ಇದರಲ್ಲಿ.
ನೀವು ಇದ್ರ ಮೇಲೆ ಚಿಯಾ ಸೀಡು ನೆನ್ಸಿದ್ದು ಹಾಕೋಬಹುದು ಬೇಕಾದ್ರೆ, ಆಯ್ತಾ?
Super. ಹಾ, ಹ್ಮ್
ಈಗ ಆ್ಯಪಲ್ ಹಾಕೋದ್ರಿಂದ ಒಂದ್ ಸ್ವಲ್ಪ ಸ್ವೀಟಿಶ್ ಟೇಸ್ಟ್ ಬರುತ್ತೆ, ಹ್ಮ್ ಕ್ರಂಚ್ ಬರುತ್ತೆ.
ಪ್ಲಸ್ ಒಂದು ಕ್ರಂಚ್ ಅಲ್ವಾ?
ಯಾವುದನ್ನು ನಾವು ಬೇಯಿಸದೇ ಇರೋದಕ್ಕೆ ಎಲ್ಲ ಕ್ರಂಚಿ ಆಗಿರುತ್ತೆ.
ಹ್ಮ್
ಮತ್ತೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಲ್ವಾ, ಸ್ವಲ್ಪ ಕ್ರಂಚ್ ಕೋಲ್ಡ್ ಕೋಲ್ಡ್ ಸ್ಯಾಲಡ್ ತರ.
ಕೋಲ್ಡ್ ಆಗಿ ಬರೋದು. ಅಂಡ್ ಇದು ಕೋಲ್ಡ್ ಸ್ಯಾಲೆಡ್, ಸಮ್ಮರ್ಗೆ ತಂಪು ತಂಪು ಸ್ಯಾಲೆಡ್, ಕೋಲ್ಡ್ ಸ್ಯಾಲೆಡ್.
ಹಾ ಹೌದು ಹೌದು. And it's healthy. ಬೆಳಗ್ಗೆ ತಿನ್ಬಿಟ್ರೆ ಇದು ಮತ್ತೆ ತಿಂಡಿ ಲೆಕ್ಕದಲ್ಲಿ ಬಂದ್ಬಿಡತ್ತೆ.
ಹೌದು, ಇದ್ರ ಜೊತೆ ಯಾವ್ದಾದ್ರು ಒಂದು ಪ್ರೋಟೀನ್ ಶೇಕ್ ಅಥವಾ ಏನಾದ್ರು ಒಂದು ಕುಡ್ಬಿಟ್ರೆ ಮೀಲ್ is done.
ಹಾ
ಪ್ರಶಾಂತ್ಗೂ ಖುಷಿ ಆಗ್ತದೆ ಅಲ್ವಾ?
ಏನು ತುಂಬಾ ಇಷ್ಟನಾ?
ಅವ್ರಿಗೂ ಸ್ಯಾಲೆಡು ಮತ್ತೆ ಸ್ಮೂತಿ ಈ ತರದೆಲ್ಲ ತುಂಬಾ ಇಷ್ಟ. ಹೌದು, ಮೊದ್ಲು ತಿಂತಾ ಇರ್ಲಿಲ್ಲ ಸ್ಯಾಲೆಡ್ ಎಲ್ಲ, ಸ್ವಲ್ಪ ನನ್ನ ಟ್ರೈನಿಂಗ್ ಅದು salad, and I am proud about it.
ಓ ವೆರಿ ನೈಸ್ ಪ್ರಶಾಂತ್. ಹ್ಮ್
Salad ತಿನ್ನಕ್ ಶುರು ಮಾಡಿದ್ದಾರೆ ಪ್ರಶಾಂತ್ ಅಂತ.
O very ನೈಸ್, ನಂಗೆ ತುಂಬಾ ಇಷ್ಟ.
ನಂಗೆ ತುಂಬಾ ಇಷ್ಟ salads.
So you can you
ನಂಗೆ ಆಕ್ಚುಲಿ ಫ್ರೂಟ್ಗಿಂತ ತರಕಾರಿ ಸ್ಯಾಲೆಡ್ಗಳು ತುಂಬಾ ಇಷ್ಟ.
ನೀವು ಇದಕ್ಕೆ ಬೇಕಾದ್ರೆ ಕಲರ್ಫುಲ್ ಆಗಿ ಮಾಡಬೇಕು ಅಂದ್ರೆ red capsicum, yellow capsicum, green capsicum mix ಮಾಡ್ಬೋದು.
ಹಾ, ಹಾಗೆ. ಹಾ,
ಪೊಮೊಗ್ರಾನೆಟ್ ಹಾಕ್ಬೋದಾ?
ಪೊಮೊಗ್ರೆನೇಟ್ ಏನ್ ಬೇಕಿದ್ರೂ ಹಾಕಿ Prashanth, it's your wish. Okay, so this is it.
Pomegranate ಅವ್ರ Favourite fruit.
ಹಾಂ ಹಾಕಿ. ನಂಗೆ ಅದು ಸ್ವಲ್ಪ ಬೀಜ ಇದ್ರೆ ಇಷ್ಟ ಆಗಲ್ಲ, ಅದಕ್ಕೆ ನಾ ಹಾಕಿಲ್ಲ ಅಷ್ಟೇ.
ಹಾ,
ಇದು ನನ್ನ ಫ್ರೆಂಡ್ಸಿಗೆ ತುಂಬ ಇಷ್ಟ ಸ್ಯಾಲಡ್.
ವಾವ್.
ನಾನು ಬೇರೆ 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 ತೊಗೊಂಡು ಹೋಗ್ತಾ ಇದ್ನಲ್ಲ ಸ್ಕೂಲಲ್ಲಿದ್ದಾಗ ಅವರು.
ಹ್ಮ್ ಸ್ಕೂಲಿಂದಾನೆ ನೀವು ಸ್ಯಾಲೆಡ್ಸ್ ತಗೊಂಡ್ ಹೋಗ್ತಿದ್ರಾ? ಓ ನೈಸ್.
ಈಗ will have this.
Okay, ಸಮ್ಮರ್ಗೆ cool cool ಆಗಿರುವಂತಹ ಕೋಲ್ಡ್ ಸ್ಯಾಲೆಡ್ ನ ಕಸ್ತೂರಿ ಅವರು ನನಗೋಸ್ಕರ ಮಾಡ್ಕೊಟ್ಟಿದ್ದಾರೆ, ಸೊ ನಿಮಗೋಸ್ಕರ ಮಾಡಿದ್ದಾರೆ ಅನ್ಬೋದು. ಈಗ ರುಚಿ ನೋಡೋಣ. ಈಗ ನಾನಂತೂ ಕಾಯ್ತಾ ಇದ್ದೆ, ಸ್ಯಾಲೆಡ್ ಬೌಲಲ್ಲಿ ಹಿಂಗೆ ಮಿಕ್ಸ್ ಆಗ್ತಾ ಇದ್ರೇನೆ ಕಾಯ್ತಾ ಇದ್ದೆ ನಾನು.
ಹಾಂ ನೋಡಿ, ಹಾಂ
ಸ್ಯಾಲೆಡ್ಸ್ ತುಂಬಾ ಇಷ್ಟ ನನಗೆ.
ಹೌದಾ, ವೆರಿ ನೈಸ್.
ಹಾ, ಸೊ ಎಲ್ಲಾನು ಒಂದು ಸ್ಪೂನಲ್ಲಿ ಬರೋ ಹಾಗೆ ತಗೊಂಡು
ಆ್ಯಪಲ್ ತಗೊಳ್ಳಿ. ಹ್ಞೂ ಪ್ಲೀಸ್ have.
Hmm ಹ್ಮ್
ಏನು ಬೇಕಾಗತ್ತೆ?
ಏನು ಬೇಡ.
ಎಲ್ಲ ಸರಿ ಇದೆಯಾ?
ಹ್ಮ್ ಪರ್ಫೆಕ್ಟ್ ಆಗಿದೆ. ಅವಕಾಡೋ ಸ್ಮೂತ್ನೆಸ್ಸು, ಆ್ಯಪಲ್ದು ಮತ್ತೆ ಲೆಟಸ್ದು ಕ್ರಂಚು, ಹ್ಮ್ dressing ಏನ್ ರಿಫ್ರೆಶಿಂಗ್ ಆಗಿದೆ ಗೊತ್ತಾ ಇದು.
ಹ್ಞೂ ಕ್ರಂಚು ಎಲ್ಲ ಕ್ರಂಚಿಯಾಗೇ ಇದೆ because ಹ್ಞೂ ಸೂಪರ್ ಆಗಿದೆಯಾ? ಹೌದು, ಯಾಕಂದ್ರೆ ಜಿಂಜರ್ ಅಂಡ್ ಹನಿ ಹಾಕಿದ್ರಿಂದ ಲೆಮನ್ನು ಡ್ರೆಸ್ಸಿಂಗ್ ಯಾವಾಗೂ ಚೆನ್ನಾಗಿರತ್ತೆ.
ಹ್ಮ್ ತುಂಬಾ ಚೆನ್ನಾಗಿದೆ ಡ್ರೆಸ್ಸಿಂಗು ಅಂಡ್ ಕ್ಯಾಪ್ಸಿಕಮ್ ಕ್ರಂಚು.
ಹೌದು ಹೌದು,
ತಿನ್ನಿ ಪ್ಲೀಸ್, ನೀವು ಟೇಸ್ಟ್ ಮಾಡಿ ನೋಡಿ, ನೀವು ಯಾವಾಗ್ಲೂ ಮಾಡೋ ಥರ ಇದೆಯಾ ಅಂತ ನೋಡಿ.
ಹೀಗೆ ಇರುತ್ತೆ.
ಹ್ಮ್
ಹ್ಮ್
ಎಲ್ಲ ಕರೆಕ್ಟ್ ಆಗಲ್ಲ, ಪರ್ಫೆಕ್ಟ್ ಆಗಿದೆ.
ಹ್ಮ್ ವೆರಿ ನೈಸ್. ಪನ್ನೀರು ಅಷ್ಟೇ, it protein rajma ಇದೆ, ಪ್ರೋಟೀನ್ಗೆ ಪನ್ನೀರ್ ಇದೆ, ಆ್ಯಂಡ್ it's very tasty. ಈ ಥರ ಬೆಳಗ್ಗೆ ಒಂದು ಬೌಲ್ ತುಂಬ ತಿಂದ್ಬಿಟ್ರೆ ನಿಮಗೆ ಹೊಟ್ಟೆ ತುಂಬಿಡುತ್ತೆ. ಇದ್ರ ಜೊತೆ ಬೇಕಾದ್ರೆ ನೀವು ಡ್ರೆಸ್ಸಿಂಗ್ ಬದಲು ಗ್ರೀಕ್ ಯೋಗರ್ಟ್ ಹಾಕ್ಕೊಂಡು ತಿಂದರೂ ಅದು ಹೊಟ್ಟೆ ಬ್ರೇಕ್ಫಾಸ್ಟ್ಗಾಗತ್ತೆ.
ಹ್ಮ್ ಹ್ಮ್
ಮತ್ತೆ ಇಲ್ಲ ಅಂದರೆ ಕ್ರೀಮ್ ಚೀಸ್ ಹಾಕೊಂಡು ತಿನ್ಬೋದು. ರಷ್ಯನ್ ಸ್ಯಾಲಡ್ ಥರ ಇರುತ್ತೆ, ಹೇಗೆ ಬೇಕಿದ್ರೂ ಮಾಡ್ಕೋಬೋದು.
ಹಾ ಅಂದ್ರೆ ಕೆಲವ್ರಿಗೆ ಕ್ರೀಮ್ ಚೀಸ್ ಇಷ್ಟ ಆಗಲ್ಲ ಗೊತ್ತಾ? ಕ್ರೀಮಿ ಸ್ಯಾಲಡ್ಸ್ ಕೆಲವ್ರಿಗೆ ಇಷ್ಟ ಆಗಲ್ಲ. ಲೈಕ್ ಫಾರ್ ಎಕ್ಸಾಂಪಲ್ ಪ್ರಶಾಂತ್ ಅವ್ರಿಗೆ ಕ್ರೀಮಿ ಸ್ಯಾಲಡ್ ಇಷ್ಟ ಆಗಲ್ಲ.
ಹ್ಞೂ
ನನಗೆ ಆಲಾಪ್ಗೆ ಇಷ್ಟ ಆಗುತ್ತೆ, but he doesn't like it.
ಹ್ಞೂ
ಈ ತರ ಸ್ಯಾಲಡ್ ಆದ್ರೆ ಒಂಥರ ಯೂನಿವರ್ಸಲ್, ಎಲ್ರೂ
ಬೇಕಾದ್ರೆ ಚಿಲ್ಲಿ ಪೌಡರ್ ಹಾಕ್ಕೋಬೋದು.
ಖಾರ ಬೇಕು ಅನ್ನೋರು ಅಲ್ವಾ?
ಹ್ಞೂ ಆಮೇಲೆ
ಬಟ್ ಗ್ರೀಕ್ ಯೋಗರ್ಟ್ ಜೊತೆ ಹೇಳಿದ್ ಒಳ್ಳೇದು. ನಮ್ಮಲ್ಲಿ ಗ್ರೀಕ್ ಯೋಗರ್ಟ್ ಇದ್ದೇ ಇರತ್ತೆ ನಮ್ದು.
It's very tasty Greek yogurt, ಅದು ಹಾಕೊಂಡು ತಿನ್ಬೋದು.
ಹಾ, ಅದ್ರ ಜೊತೆ ಇದನ್ನ ಹಾಕೊಂಡ್ರೆ ಹ್ಮ್
ಇಲ್ಲ ಮ್ಯಾಂಗೋ ಲಸ್ಸಿ ಹಾಕೊಂಡು ತಿನ್ನಿ, ಏನು ಬೇಕಿದ್ರೂ ಹಾಕೊಂಡು ತಿನ್ಬೋದು.
ಎಲ್ಲ
ಏನ್ ಮ್ಯಾಂಗೋ ಲಸ್ಸಿ ಸಿಗತ್ತಲ್ಲ, ನೀವೇ ಮಾಡ್ಕೋಬೋದು.
ಹ್ಮ್ ಹ್ಮ್ ಮೊಸರು ಹ್ಮ್
ಮ್ಯಾಂಗೋಗೆ ಒಂಚೂರು ಮೊಸರು ಮತ್ತೆ ಸಕ್ಕರೆ ಹಾಕ್ಬಿಟ್ಟು ಅದ್ರ ಮೇಲಿಂದ ಇದು ಹಾಕೊಂಡ್ರೆ it gives beautiful taste. ಏನ್ ಗೊತ್ತಾ, ನಾವು ಬರೀ ಎಕ್ಸ್ಪೆರಿಮೆಂಟ್ ಮಾಡ್ತಾ ಹೋಗ್ಬೇಕು ಫುಡ್ ಕುಕಿಂಗ್ ಅಲ್ಲಿ.
ಓ ಹ್ಮ್ ಈ ಕಾಂಬಿನೇಷನ್ ಯೋಚನೆ ಮಾಡಿರ್ಲಿಲ್ಲ ನಾನು.
ಏನ್ ಬೇಕಿದ್ರೂ ಹಾಕ್ಬೋದು. ಬೇಸಿಲ್ ಲೀವ್ಸ್ ಇದ್ರೆ ಬೇಸಿಲ್ ಹಾಕಿ, ತುಂಬಾ ಚೆನ್ನಾಗಿರುತ್ತೆ. ಹ್ಮ್
ನಾನು ಮಾತಾಡೋ ಕೆಲಸ ಅವ್ರಿಗೆ ಬಿಟ್ಬಿಟ್ಟು ನನ್ನ ಪಾಡಿಗೆ ನನ್ನ ಸ್ಯಾಲಡ್ನ ಎಂಜಾಯ್ ಮಾಡ್ತಾ ಇದ್ದೀನಿ.
<laughs> Very nice. I am so happy you like it.
Hmm hmm ತುಂಬಾ ಚೆನ್ನಾಗಿದೆ.
That's very important. Hmm
ನಾನು ಸ್ಯಾಲಡ್ಸ್ ಮಾಡ್ತೀನಿ ಮನೇಲಿ, ಬಟ್ ಡ್ರೆಸ್ಸಿಂಗ್ಸ್ ಕಡಿಮೆ.
ಹ್ಮ್
Because ನಾನು ಡ್ರೆಸ್ಸಿಂಗ್ ಐಡಿಯಾಗಳು ಕಡಿಮೆ ಇರೋದು. ಆ್ಯಂಡ್ ನನಗೆ ಹೊರಗಡೆಯಿಂದ ಡ್ರೆಸ್ಸಿಂಗ್ ತಂದು ಮಾಡೋದು ನಂಗೆ ಅಷ್ಟು ಇಷ್ಟ ಆಗಲ್ಲ.
ಅಂದ್ರೆ ಬೇಡ.
ಹ್ಮ್
ಒಂದೇನಂದ್ರೆ ತಾಹಿನಿ ಸಾಸ್ ಅಂತ ಬರುತ್ತೆ, ಅದು ಸಾಸಿವೆನ ರುಬ್ಬಿ ರುಬ್ಬಿ ಅದು ಮಸ್ಟರ್ಡ್.
ಹ್ಮ್ ಎಳ್ಳು ಎಳ್ಳಲ್ವಾ ತಹಿನಿ?
ಹಾ ಹಾ ತಹಿನಿ is ಎಳ್ಳು, ಮತ್ತು ಮಸ್ಟರ್ಡ್ ಸಾಸು ಬರುತ್ತೆ, ಅದು ಕೂಡ ಮಾಡ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್ ನಾನು ಹಮಸ್ ಮಾಡ್ತೀನಿ ಮನೆಯಲ್ಲಿ.
ಇದೆರಡು ಹಮಸ್ ಮಾಡ್ತೀರಾ? ಹ್ಮ್ ಹ್ಮ್
ಹಾ, ಹಮಸ್ ಮಾಡ್ತೀನಿ, ಬಟ್ ಅದೇ ಅದು ಹೈ ಪ್ರೋಟೀನ್ ಅನ್ನೋ ಕಾರಣಕ್ಕೆ.
ಹೌದು
ಹ್ಮ್ ಬಟ್ ಈ ಡ್ರೆಸ್ಸಿಂಗ್ ಮಾಡಿರ್ಲಿಲ್ಲ. This is very tasty. ಶುಂಠಿ is a very good twist.
ಹೌದು
ನನಗೆ ಶುಂಠಿ ಟ್ವಿಸ್ಟ್ ಗೊತ್ತಿರ್ಲಿಲ್ಲ. ಶುಂಠಿ ಸಕ್ಕತ್ತಾಗಿದೆ ಆಕ್ಚುಲಿ, ವೆರಿ ರಿಫ್ರೆಶಿಂಗ್ ಅಂಡ್ ತುಂಬಾನೇ ಚೆನ್ನಾಗಿ ಅನ್ಸ್ತದೆ.
ಹೌದು
ಟೇಸ್ಟ್ ಎನ್ಹ್ಯಾನ್ಸ್ ಮಾಡಿದೆ ಅದು.
ಹೌದು.
ಸೊ ನೋಡಿ, ಇವತ್ತೊಂದು ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿದ್ದೀರಾ. Thank you, thank you so much.
Thank you.
Colourful recipe, healthy recipe, quick recipe of course.
ಹೌದು. ಆಮೇಲೆ ಒಂದೇನಂದ್ರೆ ನಿಮ್ಗೆ ಯಾವ ತರಕಾರಿ ಇರುತ್ತೋ ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಸ್ವೀಟ್ ಕಾರ್ನ್ ಆ್ಯಡ್ ಮಾಡ್ಕೊಳ್ಳಿ, ಬ್ರಾಕೊಲಿ ಒಂಚೂರು ಬೇಯಿಸ್ಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ, ಜುಕಿನಿ ಆ್ಯಡ್ ಮಾಡ್ಕೊಳ್ಳಿ.
Hmm
ಮತ್ತೆ ಏನ್ ಬೇಕಿದ್ರು ಪಕ್ಚಾಯ್ ಅಂತ ಬರುತ್ತೆ ಚೈನೀಸ್ದು, ಅದು ಕೂಡ ಹಾಕ್ಬೋದು.
hmm
ಸೊ ಆಮೇಲೆ ಏನು
ಬೀನ್ ಸ್ಪ್ರೌಟ್ಸ್ ಹಾಕೋಬೋದಾ? ಬೀನ್ ಸ್ಪ್ರೌಟ್ಸ್ ಬರುತ್ತಲ್ಲ ಅದು.
ಆ ಬೀನ್ಸ್ ಸ್ಪ್ರೌಟ್ಸ್ ಹಾಕೊಂಡ್ರಂತೂ ಇನ್ನೂ ಒಳ್ಳೇದು.
ಹ್ಮ್
ಇವತ್ತಿರ್ಲಿಲ್ಲ, ನಾ ಹಾಕ್ಲಿಲ್ಲ, ಅದಕ್ಕೆ ರಾಜ್ಮಾ ಹಾಕಿದ್ದೀನಿ. ಸ್ಪ್ರೌಟ್ ಇದ್ರೆ ಸ್ಪ್ರೌಟ್ ಹಾಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ.
Super. ಅಂದ್ರೆ ಇದಕ್ಕೆ ನಿಮ್ ತರಕಾರಿ ಪ್ರಿಪೇರ್ ಮಾಡ್ಕೊಳ್ಳೋದೇ ಕೆಲಸ ಅಷ್ಟೇ, ಅದು ಬಿಟ್ರೆ ಪ್ರಿಪರೇಷನ್ ಇನ್ನೇನು ಇಲ್ಲ.
ಆಮೇಲೆ ರಾ ಮ್ಯಾಂಗೋ, ಹೌದು, ಅದು ಏನು ಎಲ್ಲಾನು ತುಂಬಾ ದೊಡ್ಡ ದೊಡ್ಡದಾಗಿ ಕುಯ್ಬೇಕು ಅಂತ ಏನಿಲ್ಲ. ಅರ್ಧ ಕ್ಯಾಪ್ಸಿಕಮ್ಮು, ಅರ್ಧ ಕ್ಯಾರೆಟು, ಅದೆಲ್ಲ ಐದೈದು ನಿಮಿಷದಲ್ಲಿ ಆಗ್ಬಿಡತ್ತೆ ಬೇಗ ಬೇಗ.
ಹ್ಮ್ ಎಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಹೇಳಿದ್ರೆ ಹ್ಮ್ hmm very very nice.
ಅಷ್ಟೇ, ಇಷ್ಟೊಂದು ಆಗ್ಬಿಡತ್ತೆ. ಹ್ಮ್.
So thank you, thank you once again. ಇವರು ಎಕ್ಸ್ಪೆಕ್ಟೇಷನ್ ಬಾರ್ನ ಹೈ ಆಗಿ ಸೆಟ್ ಮಾಡ್ತಾ ಹೋಗ್ತಾ ಇದಾರೆ ನಮ್ಗೆ.
ಏನೂ ಇಲ್ಲ, ಏನೂ ಇಲ್ಲ.
ಒಂದೊಂದ್ಸಲಾನು ಇದು ಚೆನ್ನಾಗಿದೆ, ಓ ಲಾಸ್ಟ್ ಟೈಮ್ಗಿಂತ ಇದು ಚೆನ್ನಾಗಿದೆ, ಓ ಅದಕ್ಕಿಂತ ಇದು ಚೆನ್ನಾಗಿದೆ ಅನ್ನೋ ತರ ಆಗ್ತಾ ಇದೆ. ಪ್ಲೀಸ್ ನೀವು ಇದನ್ನ ಮನೇಲಿ ಟ್ರೈ ಮಾಡಿ. ಇವ್ರು ಹೇಳ್ದಾಗೆ ತರಕಾರಿ ಕಾಂಬಿನೇಷನ್ ಏನ್ ಬೇಕಾದ್ರೂ ಮಾಡ್ಬೋದು ನೀವು, ಬಟ್ ಡ್ರೆಸ್ಸಿಂಗ್ ಇದನ್ನ ಮೇನ್ ಇಟ್ಕೊಂಡು ಮಾಡಿ ನೋಡಿ ಹೇಗ್ ಬಂತು, ಏನ್ ಅನ್ಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜಸ್ಟ್ ಇನ್ ಕೇಸ್ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆನಾ? ಸರಿ, ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀವಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.
Please subscribe ಮಾಡಿ ರೂಪಾ ಚಾನಲ್ಗೆ.
Thank you, thank you.